ದುದ್ದ ಹೋಬಳಿ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ಅಭ್ಯರ್ಥಿಗಳಾದ ಡಿ.ಬಿ ಚೌಡೇಶ್ ಅಧ್ಯಕ್ಷರಾಗಿ, ಇಂದ್ರಮ್ಮ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಚುನಾವಣಾಧಿಕಾರಿ ರವಿ ಘೋಷಿಸಿದರು. ಇದೇ ಸಂದರ್ಭದಲ್ಲಿ ಮಾಜಿ ಸಚಿವ ಸಿಎಸ್ ಪುಟ್ಟರಾಜು ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ನಿರ್ದೇಶಕರಾದ ಗುರುಪ್ರಸಾದ್, ಎಂಬಿ ರವಿ, ಡಿಜೆ ರಮೇಶ್, ಮಹದೇವಪ್ಪ, ಶಿವಮಾದಪ್ಪ, ಶಶಿಕಲಾ ಅವರಿಗೆ ಅಭಿನಂದಿಸಿ ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಮಾಜಿ ಸಚಿವ ಸಿಎಸ್ ಪುಟ್ಟರಾಜು, ಇಂದು ದುದ್ದ ಹೋಬಳಿ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅದೇ ರೀತಿ ಮಂಡ್ಯ ಲೋಕಸಭಾ ಕ್ಷೇತ್ರದ ಮೈತ್ರಿ ಅಭ್ಯರ್ಥಿ ಮಾಜಿ ಮುಖ್ಯಮಂತ್ರಿ ಎಚ್.ಡಿ ಕುಮಾರಸ್ವಾಮಿ ಅವರು 2 ಲಕ್ಷ ಮತಗಳ ಅಂತರದಲ್ಲಿ ಗೆಲುವು ಸಾಧಿಸಲಿದ್ದಾರೆ. ಶೇಕಡಾ 95ರಷ್ಟು ಬಿಜೆಪಿ ಪಕ್ಷದ ಕಾರ್ಯಕರ್ತರು, ಮುಖಂಡರು ತಮ್ಮ ಶಕ್ತಿ ಮೀರಿ ಕೆಲಸ ಮಾಡಿದ್ದಾರೆ.
ಸಹ ಅತ್ಯಂತ ಪ್ರಚಂಡ ಬಹುಮತದಲ್ಲಿ ಗೆಲ್ಲುತ್ತೆ 2 ಲಕ್ಷ ಅಂತರದಲ್ಲಿ.
ಅವರಿಗೂ ಅಭಿನಂದನೆ ಸಲ್ಲಿಸುವುದಾಗಿ ತಿಳಿಸಿ, ಕುಮಾರಸ್ವಾಮಿ ಅವರು ಮಾಡಿದ್ದ ಜನಪ್ರಿಯ ಕಾರ್ಯಕ್ರಮಗಳನ್ನು ನೆನೆದು ಪಕ್ಷಾತೀತವಾಗಿ ವಿಶೇಷವಾಗಿ ಮಹಿಳೆಯರು ಆಶೀರ್ವಾದ ಮಾಡಿದ್ದಾರೆ ಎಂದರು.
ಒಂದಕ್ಕಿಂತ ಒಂದು ಕ್ಷೇತ್ರ ಭಾಳ ಪ್ರಬಲವಾಗಿ ಸಂಪೂರ್ಣವಾದಂಥ ಬೆಂಬಲ ಸಿಗ್ತದೆ. ಶಿಸ್ತಿನ ಸಿಪಾಯಿಗಳ ಥರ 95% ಅವ್ರ ಶಕ್ತಿ ಮೀರಿ ಕೆಲಸ ಮಾಡಿದ್ದಾರೆ. ಅವ್ರಿಗೂ ಅಭಿನಂದನೆ ಸಲ್ಲಿಸ್ತೇನೆ. ಪಕ್ಷಾತೀತ ಮಾಡಿದ್ದಾರೆ ನಮಗೆ. ಪಕ್ಷಾತೀತವಾಗಿ ಕುಮಾರಣ್ಣವ್ರು ಮಾಡಿದಂಥ ಅಭಿವೃದ್ಧಿ ಕೆಲಸಗಳು, ಸಾಲ ಮನ್ನಾದಿರ್ಬೋದು, ವಿಶೇಷವಾಗಿ ನಮ್ಮ ತಾಯಂದಿರು ಆಶೀರ್ವಾದ ಮಾಡಿದ್ದಾರೆ. ಈಗ SIT ಕೊಟ್ಟಿದ್ದಾರೆ. SIT ಕೊಟ್ಟ ಮೇಲೆ ಅದೊಂದು ಪ್ರಮುಖವಾದಂಥ ಸಂಸ್ಥೆ, ಸತ್ಯಾಸತ್ಯತೆ ಈಚೆಗೆ ತರ್ತಾರೆ ಅಲ್ಲಲ್ಲ. ಈಗ ಅದರಲ್ಲಿ ಈಗಾಗಲೇ ಶಿಸ್ತಿನ ಕ್ರಮ ತಗೊಂಡಿದ್ದಾರೆ. ಪಕ್ಷ ಯಾವುದೇ ಕಾರಣಕ್ಕೂ ಈ ವಿಚಾರದಲ್ಲಿ ಮಧ್ಯಪ್ರವೇಶ ಮಾಡಲ್ಲ. SITಗೆ ಬೇಕಾದಂಥ ಎಲ್ಲ ಸಲಹೆ ಸಹಕಾರಗಳನ್ನ ಕೊಡುತ್ತೆ. ಅದು ಯಾರು ತಪ್ಪು ಮಾಡಿದರೂ ತಪ್ಪೇ. ಎಲ್ಲಿ ಅವ್ರೇನು ಡ್ರೈವ್ಗಳು ಬೀದಿಗೆ ಎಷ್ಟು ಬಿಟ್ಟಿದ್ದಾರೋ ಅದು ಮಹಾಂತರವಂಥ ತಪ್ಪೇ ಇದೆ. ಕೂಲಂಕುಷವಾಗಿ SIT ಅವರು ಎಲ್ಲ ವಿಚಾರದಲ್ಲಿ ಯಾವುದೇ ವಿಚಾರದಲ್ಲಿ ರಾಜಿ ಆಗದೆ ಇದಕ್ಕೆ ನ್ಯಾಯ. ಇವತ್ತು ವಿಶೇಷವಾಗಿ ಮರ್ಯಾದಸ್ಥರ ಮಕ್ಕಳು, ಹೆಣ್ಮಕ್ಳನ್ನ ಬೀದಿಗೆ ತಂದಿರ್ತಕ್ಕಂಥದ್ದು ಮೊದಲು ಅವ್ರಿಗೂ ಶಿಕ್ಷೆ ಆಗಬೇಕು, ನ್ಯಾಯಯುತವಾಗಿ ತನಿಖೆ ಆಗಬೇಕು, ನಾವು ಒತ್ತಾಯ ಮಾಡ್ತೀವಿ, ಯಾರೇ ಇರಲಿ. ಈಗ ಅವನೇ ಹೇಳಿದಲ್ಲ DK Shivakumar ಅವರು ಇದಕ್ಕೆ ಕಾರಣ, ನಿನ್ನೆ ಎಲ್ಲ ಪ್ರೆಸ್ ಮೀಟ್ ಮಾಡಿ ಹೇಳಿದ್ದಾರೆ. DK Shivakumar ಅವರೇ ತರ್ಸ್ಕೊಂಡು ಬಿಟ್ಟವರು, ನಮಗಿಂತ ಮುಂದೆ ತೆಗೆದಿತ್ತು ಅಂತೆಲ್ಲ ಏನೇನು ಹೇಳಿದ್ದಾರೆ.
ಅಲ್ಲ ಸರ್, ಮೊದಲೇ ಕೊಡೋದು ಬೇಡ ಸರ್.
ಅದು ಯಾವುದೇ ವಿಚಾರಗಳು ಈಗ SIT ಮುಂದೆ ಇರ್ತಕ್ಕಂಥ ಕಾರಣದಿಂದ ನಾವು ಪ್ರಸ್ತಾಪ ಮಾಡ್ತಕ್ಕಂಥ ಅಗತ್ಯ ಇಲ್ಲ. ಒಂದೇ ಮಾತಲ್ಲಿ ಹೇಳೋದು, ನ್ಯಾಯಯುತವಾದ ತನಿಖೆ ಆಗುತ್ತೆ. ಇದರಲ್ಲಿ ಯಾರು ಕೈವಾಡ ಇದ್ದರೂ ಈಚೆ ಬರುತ್ತೆ, ಬರಬೇಕು ಅಂತ ಗೊತ್ತು.
ಅಲ್ಲ ಸರ್, JDSನವರು
ಈಗ ಅದ್ರ ಬಗ್ಗೆ ಮಾತಾಡ್ತಕ್ಕಂಥ ಅಗತ್ಯ ಇಲ್ಲ. ಒಂದು ಸಲ SIT ಕೊಟ್ಟ ಮೇಲೆ ಯಾವ್ಯಾವ ಪ್ರಮುಖರದಿದ್ದು ಈಚೆ ತರುವಂಥ ಕೆಲಸ ಆಗಬೇಕು. ಈಗ ಬಹುತೇಕ ದೇವೇಗೌಡರಂಥ ಮಹಾನಾಯಕರು, ಕುಮಾರಣ್ಣವರು ಇವರೆಲ್ಲ ಇರ್ತಕ್ಕಂಥದ್ದು ನಮ್ಮ ಪಕ್ಷದ ಹಿರಿಯ ಮುಖಂಡರ ಜೊತೆ ಇವತ್ತು ಹುಬ್ಳಿನಲ್ಲಿ ಇದೇ ವಿಚಾರ ಕೋರ್ ಕಮಿಟಿ ಮೀಟಿಂಗ್ ನಡೀತಾ ಇದೆ. ಎಲ್ಲ ತೀರ್ಮಾನಗಳನ್ನು ಇವತ್ತು ಮಾಡ್ತಾರೆ. ಇಲ್ಲಿ ಇದೆಲ್ಲ ಇಂಥವೆಲ್ಲನೂ ದೇವೇಗೌಡರ ಕುಟುಂಬ ನೋಡ್ಕೊ ಬಂದಿದೆ.
ಅದ್ರ ಬಗ್ಗೆ ತತ್ಪರವ ಅಂತ ಅದೇ ಸರ್.
ಈಗ ದೇವೇಗೌಡರ ಒಂದು ಇತಿಹಾಸ ಬಹುತೇಕ ಎಲ್ಲ ಪಾರ್ಟಿನಲ್ಲೂ ಅವ್ರ ಗರಡಿಲೇ ಕಲಿತು ಈಚೆ ಬಂದಿರುವಂಥವ್ರು. ಏನು ಮಹಾನ್ ನಾಯಕರುಗಳು ಇವತ್ತಿದ್ದಾರೆ ಸಿದ್ದರಾಮಯ್ಯರಾದಿಯಾಗಿ, ದೇವೇಗೌಡರ ಕೈ ಕೆಳಗೇ ಎಲ್ಲನೂ ಕಲ್ತ್ಕೊ ಬಂದಿರತಕ್ಕಂಥವ್ರು. ದೇವೇಗೌಡರ ನಡವಳಿಕೆ ಏನು ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತಿದೆಯಲ್ಲ, ಅದನ್ನು ಹೇಳಿದ್ರೆ ಸಾಕು ಅವರು. ಈಗೇನು ನಾವು ನಮ್ಮ ಮಕ್ಕಳು ಮೊಮ್ಮಕ್ಕಳು ಮಾಡೋದನ್ನು ಇವತ್ತಿನ ಈ ಟೆಕ್ನಾಲಜಿನಲ್ಲಿ ಎಲ್ಲದಕ್ಕೂ ನಾವು ಹೊಣೆ ಆಗೋಕ್ಕಾಗತ್ತಾ? ನನ್ನ ಮೊಮ್ಮಗನವನೇ, ನಮ್ಮ ಮೊಮ್ಮಕ್ಕಳು ಇದ್ದಾರೆ. ತಪ್ಪು ಮಾಡಿದರೆ ಕಾನೂನು ಚೌಕಟ್ಟಲ್ಲಿ ಪ್ರಧಾನಿ ಮೊಮ್ಮಗ ಆದ್ರೇನು ಇನ್ನೊಬ್ಬ ಆದ್ರೇನು ಎಲ್ಲರೂ ಅನುಭವಿಸ್ಬೇಕಾಗತ್ತೆ ತಪ್ಪು ಮಾಡಿದರೆ. ಅದು ಒಂದು ಕಡೆ ಆದರೂ ಇವತ್ತು ಸಾವಿರಾರು ಹೆಣ್ಮಕ್ಳನ್ನ ವಂಶ ಸುಸಂಸ್ಕೃತ ಇರ್ತಕ್ಕಂಥ ಕುಟುಂಬದವ್ರನ್ನ ಇವತ್ತು ಆದಿ ಬೀದಿಲಿ ತಂದು ಎರಚಿದಾರಲ್ಲ, ಇವ್ರೇನು ಅದಕ್ಕೇನು ಕಮ್ಮಿ ಇಲ್ಲ. ಇದ್ದರೆ ಇವ್ರು ನ್ಯಾಯಯುತವಾಗಿದ್ದಿದ್ರೆ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ತಗೊಳಕ್ಕೆ ಏನು ಬೇಕು? ಪೊಲೀಸ್ ಸ್ಟೇಷನ್ ಇತ್ತು, ಮತ್ತೊಂದಿತ್ತು, ಸಂಬಂಧಪಟ್ಟ ಇಲಾಖೆ ಇತ್ತು, ಕೊಟ್ಟು ಮಾಡ್ಬೋದಿತ್ತು. ಈಗ ಎಂಟೈರು ಕೆಲಸಕ್ಕೆ ಬಾರದೆ ವಿಚಾರಗಳನ್ನ ಮುಂದಿಟ್ಟುಕೊಂಡು ಇವತ್ತು ಸಾವಿರಾರು ಹೆಣ್ಮಕ್ಳನ್ನ ಸುಸಂಸ್ಕೃತ ಇರ್ತಕ್ಕಂಥ ದೊಡ್ಡ ದೊಡ್ಡ ಕುಟುಂಬದ ಮಕ್ಕಳನ್ನ ಈಚೆ ತಂದ್ರಲ್ಲ, ಅದಕ್ಕೆ ಯಾರು ಹೊಣೆ ಆಗ್ತಾರೆ? ಈಗ ಇದನ್ನು ಮಾಡಿರ್ತಕ್ಕಂಥದ್ದು ಚುನಾವಣೆ ದೃಷ್ಟಿನೇ ಮುಂದಿಟ್ಕೊಂಡು ಮಾಡಿರ್ತಕ್ಕಂಥದ್ದು.
ಚುನಾವಣೆ ಇರೋದ್ರಿಂದ ಮಾಡಿದ್ದಾರೆ.
ಬಹುತೇಕ ಇದೇನು ವರ್ಕೌಟ್ ಆಗಿಲ್ಲ, ಇದೇನು ಅವರ ಆಸೆ ಈಡೇರಿಲ್ಲ. ಚುನಾವಣೆಯಲ್ಲಿ ಬ್ಯಾಕಪ್ ಮಾಡಬೇಕು ಅಂತ ಏನು ಮಾಡಿದ್ರು ಅದು ಜನಕ್ಕೆ ಪಾಪ ಈ ಕೆಟ್ಟ ಸಂದೇಶಗಳನ್ನ ಅರ್ಥ ಮಾಡ್ಕೊಂಡಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ಈಗ ಈ ಕಾಂಟ್ರಾಕ್ಟ್ರಿಗೆ ಅನುಕೂಲ ಆಗಲಿಕ್ಕೆ ಏನೇನು ಕಾರ್ಯಕ್ರಮ ರೂಪಿಸ್ಬೇಕೋ, ಈ ಜಿಲ್ಲೆ ರೈತರು ಸತ್ತರು ಚಿಂತೆ ಇಲ್ಲ, ಜಾನುವಾರುಗಳು ನೀರಿಲ್ಲದೆ ಪ್ರಾಣ ಬಿಟ್ಟರು ಚಿಂತೆ ಇಲ್ಲ, ಕಾಂಟ್ರಾಕ್ಟ್ರನ್ನ ಜೋಬ್ ತುಂಬಕ್ಕೆ ಏನೇನು ಬೇಕೋ ಎಲ್ಲವನ್ನ ಈ ಜಿಲ್ಲಾ ಮಂತ್ರಿ ಪ್ಲ್ಯಾನ್ ಮಾಡಿ ಯಾವ್ಯಾವ ರೀತಿ ಕಳಪೆ ಮಾಡೋಕ್ಕೆ ಸಾಧ್ಯನೋ, ಯಾವ್ಯಾವ ರೀತಿ ಕಳಪೆ ಮಾಡೋಕ್ಕೆ ಸಾಧ್ಯನೋ ಕಳಪೆ ಕಾಮಗಾರಿ ಮಾಡಲಿಕ್ಕೆ, ಅವನಿಗೆ ಪುಷಪ್ ಮಾಡಲಿಕ್ಕೆ ಇವತ್ತು ರೈತರ ಬಾಯಿಗೆ ಮಣ್ಣು ಹಾಕಿ ಆ ನೀರನ್ನು ಅವ್ನ ಕಾಂಟ್ರಾಕ್ಟ್ರಿಗೆ ಯಾವ ರೀತಿ ಎಲ್ಲೆಲ್ಲಿ ತುಂಬಿಸ್ಕೊಡ್ಬೇಕೋ ಮಾಡಿಕೊಡ್ತಾ ಇದ್ದಾರೆ.
ಆಮೇಲೆ ಸರ್ ಅದು ಆಮೇಲೆ ಕಾರಣ ಹಾಕಿಲ್ಲ ಸರ್ ಅವರು, ಕ್ಯೂರ್ ಮಾಡಿಲ್ಲ, ಕಾರಣ ಹಾಕಿಲ್ಲ.
ಈ ವಾರದಲ್ಲಿ ಒಂದು ಕಾರ್ಯಕ್ರಮ ರೂಪಿಸಿ ನಾವೇ ಕೆನಾಲ್ ಮೇಲೆ ಹಿಡಿದು ಕ್ಯೂರಿಂಗ್ ಮಾಡೋ ತಾವಿಂದ ಹಿಡಿದು ಕ್ವಾಲಿಟಿ ವರ್ಕ್ ಮಾಡೋ ತಾವಿಂದ ಹಿಡಿದು ಜವಾಬ್ದಾರಿ ತಗೊಳ್ಳುವಂಥ ಕೆಲಸವನ್ನು ಇಡೀ ನನ್ನ ಕ್ಷೇತ್ರದಲ್ಲೇ ನಡೀತಾ ಇರ್ತಕ್ಕಂಥ ಕೆಲಸ. ಎಷ್ಟು ಕಳಪೆ ಕಾಮಗಾರಿ ನಡೀತಾ ಇದೆ ಅಂತಕ್ಕಂಥದ್ದನ್ನು ನಿಮ್ಮನ್ನೇ ಕರ್ಕೊಂಡೋಗಿ ತೋರ್ತೀನಿ. ಈ ವಾರದಲ್ಲಿ ಕಾರ್ಯಕ್ರಮ ರೂಪಿಸ್ಬೋದು. ಗುಣಮಟ್ಟದ ಕೆಲಸನೇ ಮಾಡ್ತಾ ಇಲ್ಲ ಸರ್ಕಾರ ನಂದೇ ಅನ್ನೋಷ್ಟು ಮಟ್ಟಿಗೆ ಭಾಳ ಕಳಪೆ ಕೆಲಸ ನಡೀತಾ ಇದೆ. ನಾನು ಈ ವಾರದಲ್ಲಿ ನಮ್ಮ ಕಾರ್ಯಕರ್ತರ ಮೀಟಿಂಗ್ ಕರೆದು ಎಲ್ಲ ತಾವು ಗಸ್ತು ಹಾಕೋ ಕೆಲಸ ಮಾಡ್ತೀವಿ. ಯಾವುದು ಹೋಗಿಲ್ಲ, ಬರೀ ಕೇಂದ್ರ ಸರ್ಕಾರದ ಕಡೆ ಕೈ ತೋರ್ಕೊಂಡು ರಾಜ್ಯ ಸರ್ಕಾರದ ಒಂದಿಷ್ಟು ಕನಿಷ್ಠ ಸಹಾಯವನ್ನು ರೈತರಿಗೆ ಮಾಡಿಲ್ಲ ಇವರು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.